Mister Madhu, actually ನಾನು ಇವಾಗ ಪ್ರಸನ್ನ ಥಿಯೇಟರ್ ಹತ್ರ ಬಂದಿದ್ದೀನಿ. ನೋಡ್ಬೇಕು, ಪ್ರಸನ್ನ ಥಿಯೇಟರ್ ನೀವು ನೋಡ್ತಾ ಇದ್ರೆ ಎಲ್ಲೂ ನೋಡಿದ್ರು ಸುತ್ತಮುತ್ತ ಬರೀ ಕಟೌಟು, ಡೆವಿಲ್ ಸಿನಿಮಾದ ಕಟೌಟ್ಗಳು, ಪೋಸ್ಟರ್ಗಳು ಮತ್ತೆ ಬ್ಯಾನರ್ಗಳೇ ನಿಮಗೆ ಸಿಗುತ್ತೆ. ಬಟ್ ಇಲ್ಲಿ ನಾನು ಬಂದಿದ್ದೀನಿ ಏನಪ್ಪಾ ಅಂತಂದ್ರೆ ಎಷ್ಟು ಟಿಕೆಟ್ ಸೇಲ್ ಆಗಿದೆ, ಮತ್ತೆ ಟಿಕೆಟ್ ಸಿಗುತ್ತಾ, ಎಷ್ಟು ದಿನದ್ದು ಟಿಕೆಟ್ ಸೇಲ್ ಆಗಿದೆ, ಮತ್ತೆ ಎಷ್ಟು ಕಲೆಕ್ಷನ್ ಅಂದ್ರೆ ಇವಾಗಲೇ ಗೊತ್ತಾಗಲ್ಲ ಕಲೆಕ್ಷನ್ ಎಲ್ಲ, ಬಟ್ ಯಾವ ರೀತಿ ಇದೆ, ಓಪನಿಂಗ್ ಯಾವ ರೀತಿ ಇದೆ ಅನ್ನೋದು ತಿಳ್ಕೋಣ. ಯಾಕಂದ್ರೆ ಈ ತರ ಒಂದು ಸಿನಿಮಾಗಳು ಬರಬೇಕು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ, ಎಸ್ಪೆಷಲಿ ಡಿಸೆಂಬರ್ ಅಲ್ಲಂತೂ ಕನ್ನಡದವ್ರಿಗೆ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಡೆವಿಲ್ ಬರ್ತಾ ಇದೆ, ಅದಾದ್ಮೇಲೆ ಮಾರ್ಕ್ ಬರ್ತಾ ಇದೆ, 45 ಬರ್ತಾ ಇದೆ. ಸೊ ಆಲ್ಮೋಸ್ಟ್ ತುಂಬಾ ಡಿಸ್ಟ್ರಿಬ್ಯೂಟರ್ಗಳು, ತುಂಬಾ ಸಿನಿಮಾ ಥಿಯೇಟರ್ಗಳು ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಹ್ಯಾಪಿ ಆಗಿರ್ತಾರೆ. ಯಾಕಂದ್ರೆ ಈ ತರ ಒಂದು ಕಲೆಕ್ಷನ್ ಕನ್ನಡದಲ್ಲಿ ಆಗ್ಬೇಕು. ಆಕ್ಚುಲಿ ನೋಡಿ, ಈಗ ಇಲ್ಲಿ ಯಾವ್ದೋ ಒಂದು ಹಿಂದಿ ಸಿನಿಮಾ ಹೋಗ್ತಾ ಇದೆ, ಬಟ್ ಆ ಯಾವ ಹಿಂದಿ ಸಿನಿಮಾ ಅಂತಲೂ ಗೊತ್ತಾಗಲ್ಲ, ಅಷ್ಟು ಒಂದು ಬ್ಯಾನರ್ ಸಹ ಇಲ್ಲ, ಅಷ್ಟು ಬ್ಯಾನರ್ನ ಮುಚ್ಚಿ ಕನ್ನಡದವ್ರು ಬಂದಿದ್ದಾರೆ. ಸೊ ಈ ತರ ಒಳ್ಳೊಳ್ಳೆ ಸಿನಿಮಾಗಳು, ಬಿಗ್ ಬಜೆಟ್ ಸಿನಿಮಾಗಳು ನಮ್ಮ ಕನ್ನಡದಲ್ಲಿ, ಎಸ್ಪೆಷಲಿ ಕನ್ನಡದಲ್ಲಿ ಕಾಂಪಿಟೇಷನ್ ಇಲ್ದಂಗೆ ಈ ತರ ಸಿನಿಮಾಗಳು ಬಂದ್ರೆ ನಾವು ಹಿಂದಿಯವ್ರಿಗಾಗ್ಲಿ ಬೇರೆ ಭಾಷೆಯವ್ರಿಗೆ ಕಾಂಪೀಟ್ ಮಾಡ್ಬೋದು, ನಮ್ಮ ಕನ್ನಡ ಸಿನಿಮಾಗಳನ್ನ ಉಳಿಸ್ಬೋದು. ಅದ್ ಬಿಟ್ಬಿಟ್ಟು ನಾವು ಯಾವುದೋ ಸಿನಿಮಾ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರೆ ಎಲ್ಲರೂ ಅವರೇ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೆ ಸಿನಿಮಾಗಳನ್ನು ಮಾಡಿ, ನಮ್ಮ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಮಾಡಿ ಅವನ್ನ ಓವರ್ಕಮ್ ಮಾಡಬೇಕು. ಅಂದ್ರೆ ಏನು ಹಿಂದಿ ಸಿನಿಮಾಗಳು ಬೇರೆ ಬೇರೆ ಸಿನಿಮಾಗಳಿದೆಯೋ ಆ ಸಿನಿಮಾಗಳನ್ನ ಓವರ್ಕಮ್ ಮಾಡಬೇಕು. ಸೊ ಈ ತರ ಒಂದು ಡಿಸೆಂಬರ್ ಅಂತೂ ಎಲ್ಲರೂ ಹ್ಯಾಪಿ ಆಗಿರ್ತಾರೆ. ನೀವು ನೋಡಿ, ಆಕ್ಚುಲಿ ಸುದೀಪ್ ಅವರು ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ರು, ನೀವು ಅದನ್ನೆಲ್ಲ ನೋಡೋಕ್ ಹೋಗ್ಬೇಡಿ, ಡಿಸೆಂಬರ್ ಅಲ್ಲಿ 3 ಸಿನಿಮಾಗಳು ಬರ್ತಾ ಇದೆ. 3 ಸಿನಿಮಾಗಳಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಾಗ್ಬೋದು, ಮತ್ತೆ ಥಿಯೇಟರ್ ಓನರ್ಸ್ಗಳಾಗ್ಬೋದು, ಯಾರೆಲ್ಲ ಇದ್ದಾರೆ ಅವರೆಲ್ಲ ತುಂಬಾ ಹ್ಯಾಪಿ ಆಗಿದ್ದಾರೆ. ಪ್ರತಿ ತಿಂಗಳು ಡಿಸೆಂಬರ್ ತಿಂಗಳ ತರ ಆಗ್ಲಿ ಅಂತ ಅಂದ್ಕೊಂಡಿದ್ದಾರೆ ಅಂತ ಒಂದು ತುಂಬಾ ಒಳ್ಳೆ ಮಾತನ್ನ ಹೇಳಿದ್ರು. ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳು ಬರಬೇಕು. ಈಗ ಮೊದಲನೇದಾಗಿ ಹೆಜ್ಜೆ ಇಡ್ತಾ ಇರೋದು ಅದು ಅತಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂತಹ Darshan ಅವರ ಸಿನಿಮಾ ಡಿ ಬಾಸ್, ನೆಚ್ಚಿನ ನಟ ಡಿ ಬಾಸ್ ಅವರ ಸಿನಿಮಾ ಬರ್ತಾ ಇದೆ. ನೋಡಿ, ಇಲ್ಲೆಲ್ಲ ಅವರ ಫ್ಯಾನ್ಸ್ಗಳು, ಯಾರೆಲ್ಲ ಅವರ ಫ್ಯಾನ್ಸ್ಗಳು ಇದ್ದಾರೆ ಅವರೆಲ್ಲ ಒಂದು ಬ್ಯಾನರ್ನ ಹಾಕ್ಸ್ಕೊಂಡು ಫೋಟೋವನ್ನು ತೆಗೆಸ್ಕೊಂಡು ಬ್ಯಾನರ್ನ ಆಲ್ರೆಡಿ ಹಚ್ಚಿದ್ದಾರೆ. ಇನ್ನೂ 2-3 ದಿನ ಇದೆ ಸಿನಿಮಾ ಬರ್ಲಿಕ್ಕೆ, 2-3 ದಿನ ಮುಂಚೆ ರೆಡಿ ಇದೆ. ಸೊ ಬನ್ನಿ, ನಾನು ಎಷ್ಟೇ ಮಾತಾಡೋಕ್ಕಿಂತ ಹೆಚ್ಚಾಗಿ ಮ್ಯಾನೇಜರ್ನ ಮಾತಾಡ್ಸೋಣ. ಮ್ಯಾನೇಜರ್ನ ಮಾತಾಡ್ಸ್ಬಿಟ್ಟು ಸೊ ಕಲೆಕ್ಷನ್ ಎಲ್ಲ ಹೇಗಿದೆ, ಓಪನಿಂಗ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಬನ್ನಿ ಇವಾಗ ಈ ಪ್ರಸನ್ನ ಥಿಯೇಟರ್ ಮ್ಯಾನೇಜರ್ ಆದಂತ ನಾಗರಾಜ್ ಅವ್ರನ್ನ ಮಾತಾಡ್ಸೋಣ. ಸೊ ಎಷ್ಟು ಇನ್ಫಾರ್ಮೇಶನ್ ಅವ್ರ ಕಡೆಯಿಂದ ಸಿಗುತ್ತೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದೆ.
ಓಕೆ, ಡಿಸೆಂಬರ್ ತಿಂಗಳು ನಿಮ್ಗೆ ಒಂಥರ ಹಬ್ಬ, ಎಸ್ಪೆಷಲಿ ನಿಮಗೆ ಅಂತಲ್ಲ ಎಲ್ಲರಿಗೂ ಹಬ್ಬನೇ.
ಹೌದೌದು, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇಯರ್ ಎಂಡ್ ಅಲ್ಲಿ ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇದೆ.
ಯಾಕಂದ್ರೆ ಒಳ್ಳೆ ಒಳ್ಳೆ
ಲಾಸ್ಟ್ ಇಯರ್ ಕಾಟೇರ ಬಂದಿತ್ತು, ಈ ಟೈಮ್ ಡೆವಿಲ್ ಬರ್ತಾ ಇದೆ.
ಡೆವಿಲ್ ಬರ್ತಾ ಇದೆ, ಅದಾದ್ಮೇಲೆ ಇನ್ನೂ 2 ಸಿನಿಮಾಗಳಿದೆ, ಒಳ್ಳೊಳ್ಳೆ ಸಿನಿಮಾಗಳಿದೆ,
ಇನ್ನೆರಡು ಸಿನಿಮಾ ಇದೆ, 45 ಇದೆ, ಆಮೇಲೆ ಮ್ಯಾಕ್ಸ್ ಇದೆ, ಮಾರ್ಕ್ ಇದೆ.
ಮಾರ್ಕ್ ಇದೆ. ಓಕೆ, ಸೊ ಈಗ ಡೆವಿಲ್ ವಿಚಾರಕ್ಕೆ ಬಂದ್ರೆ ಎಸ್ಪೆಷಲಿ ಡಿ ಬಾಸ್ Darshan ಅವ್ರ ಸಿನಿಮಾ ಅಂದ್ರೆ ಪ್ರಸನ್ನ ಥಿಯೇಟರ್ ಅಲ್ಲಿ ಇದ್ದೇ ಇರುತ್ತೆ.
ಹೌದು, ಇದೆ ಇದೆ, ಬಹಳ ಚೆನ್ನಾಗಿದೆ ಸರ್.
ಆಮೇಲೆ ಫ್ಯಾನ್ಸ್ಗಳು ಹಂಗಿದ್ದಾರೆ ಇಲ್ಲಿ ಈ ಸರೌಂಡಿಂಗ್ ಅಲ್ಲಿ. ಸೊ ಹೆಂಗಿದೆ ಸರ್ ಓಪನಿಂಗ್ ಎಲ್ಲ?
ಆಕ್ಚುಲಿ ಥರ್ಸ್ಡೇ 6 ಶೋ ಇದೆ, 6 ಶೋ ಭರ್ತಿ ಆಗಿದೆ.
ಹಾ
ಫ್ಯಾನ್ ಶೋ 500 600 ವಿತಿನ್ ಒಂದು ಹಾಫ್ ಅನ್ ಅವರ್ ಕ್ಲಿಯರ್ ಆಗಿದೆ, ಎಲ್ಲ ಸೇಲ್ ಆಗಿದೆ. ಇನ್ನು ನೈಟ್ ಶೋನು 200 250 ಇದೆ.
ಓಕೆ, ಓಕೆ
ಎಲ್ಲ ಮೊದಲನೇ ಟಿಕೆಟ್ ಶೋದು ಮೊದಲನೇ ದಿವಸದ ಎಲ್ಲ ಟಿಕೆಟ್ ಕ್ಲೋಸ್ ಆಗಿದೆ. 6 ಶೋಸ್ ಭರ್ತಿ ಆಗಿದೆ.
ಓಕೆ, ಒಂದು 6 ಶೋ ಭರ್ತಿ ಆಗಿದೆ.
6 ಶೋ ಭರ್ತಿ ಆಗಿದೆ.
ಇವು ಒಂದು ಶೋನಲ್ಲಿ ಎಷ್ಟು ಜನ ಕೂರ್ಬೋದು ಅಂದಾಜು?
ಒಂದು ಶೋನ 1142 ಜನ ಕೂತ್ಕೋಬಹುದು. ಪ್ಲೇಸ್ ಸ್ಥಾನ ಅದು ಪ್ಲೇಸ್.
100 ಜನ ಸರ್. ಅಪ್ರಾಕ್ಸಿಮೇಟ್ಲಿ 6 ಶೋ ಭರ್ತಿ ಆದ್ರೆ ಎಷ್ಟು ಕಲೆಕ್ಷನ್ ಆಗ್ಬೋದು ಅಂದಾಜು ಒಂದು ಥಿಯೇಟರ್ ಅಲ್ಲಿ?
ಅದು ಒಂದು ಥಿಯೇಟರ್ಲಿ ಅಂದ್ರೆ ರೇಟ್ ಆಫ್ ಅಡ್ಮಿಷನ್ ಡಿಪೆಂಡ್ ಆಗುತ್ತೆ. ಈಗ ನಮ್ಮಲ್ಲಿ ಒಂದು 12 ಲ್ಯಾಕ್ಸ್ ಮೇಲಾಗಿದೆ
ಹಾ, ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ. 12 ಲ್ಯಾಕ್ಸ್ ಮೇಲೆ ಆಗಿದೆ ಮೊದಲನೇದು ಒಂದು ಥಿಯೇಟರ್ ಅಲ್ಲಿ.
ಒಂದು ಥಿಯೇಟರ್
ಓಕೆ ಸರ್, ನಿಮ್ಗೆ ನಾಲೆಡ್ಜ್ ಇರುತ್ತೆ. ಆಲ್ಮೋಸ್ಟ್ ಮೊದಲನೇ ದಿನ ಒಂದು 50-60 ಥಿಯೇಟರ್ ಅಥವಾ ಒಂದು 50 ಅಲ್ಲ 100-200 ಥಿಯೇಟರ್ ಇದಾಗಿರುತ್ತೆ. ಎಷ್ಟು ಕಲೆಕ್ಷನ್ ಆಗ್ಬೋದು ಸರ್ ಅಂದಾಜು ಇದೇ ರೇಂಜ್ ಅಲ್ಲಿ ಇದ್ರೆ?
ಆಗುತ್ತೆ ಸರ್. ಕ್ಲೋಸ್ ಟುಗೆದರ್ ಆಗುತ್ತೆ. ಸುಮ್ಮನೆ ಕೆಲವರು ಬರೀ ಡೂಪ್ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಅದೆಲ್ಲ ಸುಳ್ಳುದು.
ಹಾ, ಒಂದ್ ಕೋಟಿ ಮೊದಲನೇ ದಿನದಲ್ಲಿ.
1-1.5 ಕೋಟಿ ಒಳಗೆ ಆಗುತ್ತೆ. ಮೊದಲನೇ ಸರ್
ಅಂದ್ರೆ ಎಲ್ಲ ಕರ್ನಾಟಕದಾದ್ಯಂತ ರಿಲೀಸ್ ಆದ್ರೆ.
ಆಗುತ್ತೆ ಆಗುತ್ತೆ. ಸುಮ್ಮನೆ ಅರ್ಧ ಬೂಸ್ಟ್ ಮಾಡ್ತಾರೆ ಅಷ್ಟೇ. ಅಷ್ಟು ಕೋಟಿ ಹೊಡ್ಸಿಟ್ಕೊಂಡು ಕೋಟಿಗೆ ಬೆಲೆ ಇಲ್ವಾ ಸರ್?
ಹಾ, ಓಕೆ.
ಅಷ್ಟು ಸುಮ್ಮನೆ ಸುಳ್ಳೆ ಇದು ಮಾಡ್ತಾರೆ ಅಷ್ಟೇ, ಬೂಸ್ಟ್ ಮಾಡ್ತಾರೆ ಅಷ್ಟೇ.
ಹಾ, ಒಂದ್ ನಿಯರ್ 1 ಕೋಟಿ ಹತ್ತತ್ರ ಆಗ್ಬಿಡುತ್ತೆ ಕಡಿಮೆ ಪ್ರೈಸ್ ಇದ್ದಾಗ.
1 ಕೋಟಿ ಕಡಿಮೆ ಪ್ರೈಸ್ ಜಾಸ್ತಿ ಆಗುತ್ತೆ.
ತುಂಬಾ ಜಾಸ್ತಿ ಪ್ರೈಸ್ ಇದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಇದ್ರೆ ಜಾಸ್ತಿ ಆಗುತ್ತೆ ಆ ಥರ.
ಓಕೆ. ಸರ್, ಈಗ ತುಂಬಾ ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತವೆ, ಹಿಂದಿವೆಲ್ಲ ರಿಲೀಸ್ ಆಗ್ತವೆ. ಸೊ ಅವ್ರದೆಲ್ಲ ಪ್ರೈಸ್ ಜಾಸ್ತಿ ಇರುತ್ತಲ್ಲ ಇದಕ್ಕಿಂತ?
ಇಲ್ಲ ಸರಿ, ನಾರ್ಮಲ್ ಆಗಿ ಇಷ್ಟೇ ಇರುತ್ತೆ ಅವ್ರದ್ದು.
ಹಾ
ಈ ತೆಲುಗು ಸಿನಿಮಾ ದೊಡ್ಡ ದೊಡ್ಡ ಜೂನಿಯರ್ NTR ಮತ್ತೆ ಪವನ್ ಕಲ್ಯಾಣ್ ಇವೆಲ್ಲ ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ ಬಂದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ.
ಹಾ ಹ್ಮ್ ಹ್ಮ್
ಇದನ್ನು ನಾರ್ಮಲ್ ಆಗಿ ಇಷ್ಟೇ ಇರುತ್ತೆ, 150 200 ಆ ಥರ ಇರುತ್ತೆ.
ಈ ತರನೇ ಇರುತ್ತೆ.
ಹೌದು
ಮತ್ತೆ ಇನ್ನ ಹೆಂಗಿದೆ ಸರ್? ಮತ್ತೆ ಈ ಟಿಕೆಟ್ ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಯಾವಾಗ ಬುಕ್ ಮಾಡ್ಕೋಬೇಕಾಗತ್ತೆ?
ಸರಿ, ಬುಕ್ ಮೈ ಶೋ ಇದೆ, ಆನ್ಲೈನ್ ಇದೆ, ಆಫ್ಲೈನ್ ಇಲ್ಲಿ ಬಂದ್ರು ಕೊಡ್ತೀವಿ.
ಹಾ,
ಈಗ ಫಸ್ಟ್ ಡೇ ಎಲ್ಲ ಫ್ಯಾನ್ಸ್ ಒಬ್ಬ ಒಂದೊಂದು ಫ್ಯಾನ್ಸ್ ಒಂದು 300 200 ಎಲ್ಲ ತಗೊಂಡು ಹೋಗಿದ್ದಾರೆ, ಖಾಲಿ ಆಗಿದೆ ಎಲ್ಲ.
ಓಕೆ. 300 300 ಒಬ್ಬೊಬ್ಬರು ತಗೊಂಡೋಗಿದ್ದಾರೆ.
ಒಬ್ರು ಒಂದು ಯಾರೋ ಅವರು ಅಗ್ರಹಾರದ ಹುಡುಗರು ಒಂದೇ ಟೀಮ್ 300 ಟಿಕೆಟ್ ತಗೊಂಡಿದ್ದಾರೆ.
ಹಾ ಹಾ, ಅವ್ರ ಗ್ರೂಪಿಗೆ ಪೂರ್ತಿ.
ಗ್ರೂಪ್ ಜೋರಾಗಿ ಸೆಲೆಬ್ರೇಷನ್ ಮಾಡ್ಬೇಕು ಹಾಗೆ ಅಂದ್ಬಿಟ್ಟು ತಗೊಂಡೋಗಿದ್ದಾರೆ.
ಹಾ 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 ಹಾ. ಸರ್, ಇದು ಬ್ಯಾನರ್ಸ್ ಎಲ್ಲ ಯಾರು ಯಾರು ಮಾಡೋದಿಲ್ಲ?
ಎಲ್ಲ ಇದು ಕಟೌಟ್ ಎಲ್ಲ ಇವ್ರು ಮಾಡೋದು, ಡಿಸ್ಟ್ರಿಬ್ಯೂಟರ್ ಮಾಡೋದು.
ಹಾ, ಓಕೆ.
ಇದೆಲ್ಲ ಫ್ಯಾನ್ಸ್ ಹಾಕಿರೋದು, ಎಲ್ಲ ಫ್ಯಾನ್ಸ್ ಹಾಕಿರೋದು
ಈ ಸುತ್ತಮುತ್ತ ಬ್ಯಾನರ್ಸ್. ಈಗ ಸರ್, ಯಾವುದೇ ಒಂದು ಸಿನಿಮಾನ ಪ್ರಮೋಷನ್ ಮಾಡ್ಬೇಕು ಅಂದ್ರೆ ಪ್ರೊಡ್ಯೂಸರ್ಗಳು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ಬೇಕು ಬ್ಯಾನರ್ಗಳಿಗೆ ಇದಕ್ಕೆ.
ಕಟ್ ಮಾಡ್ತಾರೆ. ಹೌದು ಹೌದು,
ಬಟ್ ಎಸ್ಪೆಷಲಿ ಈ ತರ ಸಿನಿಮಾಗಳು, ಅದು ಎಸ್ಪೆಷಲಿ Darshan ಅವ್ರ ಸಿನಿಮಾ ಅಂದ್ರೆ ಸ್ವಲ್ಪ ಖರ್ಚು ಮಾಡಿದ್ರೆ ಸಾಕು, ಇನ್ ಮಿಕ್ಕಿದ ಫ್ಯಾನ್ಸೇ ಮಾಡ್ತಾರೆ.
ಮಿಕ್ಕಿದೆಲ್ಲ ಫ್ಯಾನ್ಸೇ ಮಾಡ್ಬಿಡ್ತಾರೆ ಖಂಡಿತ, ಅವರೇ ಪಬ್ಲಿಸಿಟಿ ಮಾಡ್ಬಿಡ್ತಾರೆ ನೋಡಿದ್ರು.
ಪ್ರೊಡ್ಯೂಸರ್ ಸ್ವಲ್ಪ ದುಡ್ಡು ಉಳಿಯುತ್ತೆ ಅದ್ರಲ್ಲಿ.
ಹೌದು, ಮಿಕ್ಕಿದೆಲ್ಲ ಬೇರೆ ಸಿನಿಮಾ ಕಟೌಟ್ ಹಾರ ಹಾಕೋದ್ರಿಂದ ಅವ್ರ ಕೈಯಿಂದ ಹಾಕ್ಸ್ಬೇಕು.
ಓಕೆ.
ಇದು ಆ ಥರ ಇಲ್ಲ, ಅವರೇ ಮಾಡ್ತಾರೆ.
ಹಾ, ಹೀರೋಗ್ ಹಾರ ಹಾಕಿಸ್ಬೇಕು ಅಂದ್ರೆ ಪ್ರೊಡ್ಯೂಸರ್ ದುಡ್ಡು ಕೊಡ್ಬೇಕು.
ಅವ್ರು ಪ್ರತಿಯೊಂದು ಪಟಾಕಿ ದುಡ್ಡು ಎಲ್ಲ ಕೊಡ್ಬೇಕು, ಬಿಟ್ಟು ಅಲ್ಲಿ ಮಾಡ್ತಾರೆ.
ಇದಕ್ ಪಟಾಕಿ ದುಡ್ಡಿಲ್ಲ, ಹಾರದ ದುಡ್ಡಿಲ್ಲ, ಸೇಬಣ್ಣು ಹಾರ, ಮಾವಿನ ಹಣ್ಣು, ಎಂತೆಂತ ಹಾರಗಳಾಗ್ತಾರೆ, ಯಾವ್ದಕ್ಕೂ ದುಡ್ಡಿಲ್ಲ.
ಹೌದು, ಅವ್ರ ದುಡ್ಡಿಲ್ಲ, ಯಾವ್ದಕ್ಕೂ ದುಡ್ಡಿಲ್ಲ, ಎಲ್ಲ ಅವರೇ ಮಾಡ್ತಾರೆ ಫ್ಯಾನ್ಸ್.
ಸರ್, ಮತ್ತೆ ಈಗ ನಿಮ್ಗೆ ಹೆಂಗ್ ಅನ್ಸುತ್ತೆ ಎಸ್ಪೆಷಲಿ Darshan ಅವ್ರ ಸಿನಿಮಾ ಬಂದಾಗ ಪ್ರಸನ್ನ?
Darshan ಸರ್ ಸಿನಿಮಾ ಈ ನಮ್ಮಲ್ಲಿ ಆಕ್ಚುಲಿ ಪ್ರಸನ್ನದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇತ್ತು ಇಲ್ಲಮೇ ಆಗೋದು.
ಹ್ಮ್ ಹ್ಮ್
ಅದು ಅಂದ್ರೆ ಇದು ಒಂಥರ ಇದು ಅವ್ರದ್ದು ಬೆಲ್ಟ್, ಇದು ಫ್ಯಾನ್ ಪ್ರಸನ್ನ ಥಿಯೇಟರ್ ಅವ್ರಿಗೆ Darshan ಗೆ ಒಂದು ಮಾಸ್ ಪಿಕ್ಚರ್ ಅಲ್ಲ, ಅವ್ರದ್ದೆಲ್ಲ ಸಿನಿಮಾ ಇಲ್ಲೇ ಹಿಟ್ಟಾಗಿದೆ.
ಹಾ ಹ್ಮ್ ಹ್ಮ್ ಹ್ಮ್.
ಇಲ್ಲಿ ವೀರೇಶಗೆಲ್ಲ ಒಂದ್ 2-3 ಸಿನಿಮಾ ಹೋಗಿದೆ, ಮಿಕ್ಕಿದೆಲ್ಲ ಪ್ರಸನ್ನ ಪ್ರಮೋದ್ ಇಲ್ಲೇ ಸರ್.
ಸರ್, ಈಗ ಹಳೆಯ ಸಿನಿಮಾಗಳೆಲ್ಲ ಕೆಲವೊಂದು ಬಂದು, ಈಗ ಕರಿಯ ಬಂತು, ನವಗ್ರಹ ಬಂತು, ಸೊ ಅದೇ ಅಷ್ಟು ವಿಜೃಂಭಣೆಯಿಂದ ನಡೀತು.
ಹೌದು,
ಸೊ ಇದು ಹೊಸ ಸಿನಿಮಾ, ಕತೆ ಗೊತ್ತಿಲ್ಲ, ಯಾಕಂದ್ರೆ ಅದು ಆಲ್ರೆಡಿ ನೋಡಿದ್ದಾರೆ, ಈಗ ನೋಡಿದ್ರು ಯೂಟ್ಯೂಬ್ ಅಲ್ಲಿ ಸಿಗುತ್ತೆ.
ಹೌದು,
ಅಂತ ಸಿನಿಮಾಗೇನೆ ಇಲ್ಲಿ ಬಂದು ಜೈಕಾರ ಹಾಕೊಂಡು ಖುಷಿಯಾಗಿ ಎಂಜಾಯ್ ಮಾಡಿದ್ರು.
ಜಯಕರಾಗ ಹೌದು ಮಾಡೋದು.
ಮತ್ತೆ ಈಗ ಇದು ಹೊಸ ಸಿನಿಮಾ, ಕತೆ ಗೊತ್ತಿಲ್ಲ, ಹೆಂಗಿದೆ ಅಂತ ಗೊತ್ತಿಲ್ಲ ಸಿನಿಮಾ, ಸೊ ತುಂಬಾ ಕ್ಯೂರಿಯಸ್ ಆಗಿರುತ್ತೆ,
ಹೌದು, ಕ್ಯೂರಿಯಾಸಿಟಿ ಇದೆ. ಗುರುವಾರ ಒಟ್ಟ ಒಂದ್ 2 ಶೋ ಆಗ್ಬೇಕು, ಅಲ್ಲಿ ರಿಸಲ್ಟ್ ಯಾವ ರೀತಿ ಒಪಿನಿಯನ್ ಬರುತ್ತೋ ಆಮೇಲೆ ಇನ್ನೂ ಕ್ರೇಜ್ ಜಾಸ್ತಿ ಆಗುತ್ತೆ ಖಂಡಿತ.
ಕ್ರೇಜ್ ಜಾಸ್ತಿ ಆಗುತ್ತೆ. ಸೊ ಅಂದ್ರೆ ಈಗ ಒಂದ್ ವೇಳೆ ಸಿನಿಮಾದಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಹೆಸರು, ಮೋಸ ಇಲ್ಲ ಪ್ರೊಡ್ಯೂಸರ್ಗೆ, ಸಿನಿಮಾ ಹೇಗಿದ್ರು ಮೋಸ ಇಲ್ಲ,
ಹೌದು, ಹೌದು, 100% ಹಾಕಿರೋ ಬಂಡವಾಳ ಖಂಡಿತ ವಾಪಸ್ ಬರುತ್ತೆ, ಖಂಡಿತ ಹೇಗಿದ್ರು ಬರುತ್ತೆ.
ಖಂಡಿತ ಸಿನಿಮಾ ಹೇಗಿದ್ರು ಬರುತ್ತೆ.
ಆ ಸಿನಿಮಾ ನೋಡೇ ನೋಡ್ತಾರೆ ಒಂದ್ಸರಿ, ಫ್ಯಾನ್ಸ್ ಇದೆ ಒಂದ್ಸರಿ ಎರಡು ಸರಿ ನೋಡೇ ನೋಡ್ತಾರೆ.
ಒಂದ್ಸಲ ಆದ್ರೂ.
ಅವ್ರು ಹಾಕಿರೋ ಬಂಡವಾಳಕ್ಕೆ ಯಾವತ್ತೂ ಮೋಸ ಆಗಲ್ಲ. ಹಂಗೆ ಆಕ್ಟಿಂಗ್ ಮಾಡಿರ್ತಾರೆ, ಇನ್ನು ಇದು ಎಂಟರ್ಟೈನ್ಮೆಂಟ್ ಇರುತ್ತೆ, ಬಂದೇ ಬರುತ್ತೆ.
ಸರ್, ಮುಂಚೆ ಎಲ್ಲ ಒಂದು ರೂಮರ್ಸ್ ಇತ್ತು, ಅಂದ್ರೆ ಡಿಸ್ಟ್ರಿಬ್ಯೂಟರ್ಗಳು ಯಾರು ತಗೊಳಕ್ ಬರ್ತಾ ಇಲ್ಲ, 35 ಕೋಟಿಗೂ ಮಾರಕ್ ಹೋದ್ರು ಯಾರು ತಗೋತಾ ಇಲ್ಲ ಅಂತಂದ್ರು. ಏನ್ ಆತರ ಏನ್ ಇತ್ತ ಸಿಚುವೇಶನ್?
ಏನಿಲ್ಲ ಸರ್, ನಾವು ಕಣ ಏನು ಆ ಥರ ಏನೂ ಇಲ್ಲ. ಅವರೇ ಡೈರೆಕ್ಟ್ ರಿಲೀಸ್ ಮಾಡಿದ್ರೆ KVN ಅವರು ಇದಾರಲ್ಲ, G films ಅವರು ಅವರೇ ಮಾಡ್ತಾರೆ.
ಹ್ಮ್ ಹ್ಮ್ ಮಾಡ್ತಾರೆ.
ಹೊಂಬಾಳೆ ಫಿಲಮ್ಸ್ ಎಲ್ಲ ಅವರೇ ಮಾಡ್ತಾರೆ.
ಡಿಸ್ಟ್ರಿಬ್ಯೂಟರ್ಗೇನು ಹಿಂದೇಟ್ ಆಗಿರ್ಲಿಲ್ಲ ಯಾವ್ದು, ಸುಮ್ನೆ ಜಸ್ಟ್ ರೂಮರ್ಸ್ಗಳು ಅವೆಲ್ಲ.
ಹಿಂದೇಟ್ ಆಗಿಲ್ಲ. ರೂಮರ್ಸ್ಗಳು ಸುಮ್ಮನೆ ಒಪ್ಪಿಸ್ತಾರೆ ಅಷ್ಟು, ಬೂಸ್ಟ್ ಮಾಡ್ತಾರೆ ಎಲ್ಲ ಸುಳ್ಳು ಸುಳ್ಳು.
ಹ್ಮ್ ಹ್ಮ್ ಓಕೆ ಸರ್, ಕಾಟೇರದ ಕಲೆಕ್ಷನ್ ಎಷ್ಟಾಯ್ತು ಮೊದಲನೇ ದಿನ?
Extraordinary collection sir.
ಹಾ.
First day ಅಂತಲ್ಲ, ಅದು ಒಂದು ವೀಕ್ ಚೆನ್ನಾಗೇ ಹೋಯ್ತು ಭಾಳ.
ಹ್ಮ್.
ಬಟ್ ಭಾಳ ಎಕ್ಸ್ಪೆಕ್ಟೇಷನ್ ಒಳ್ಳೆ ಕ್ರೌಡ್ ಬಂತು ಸರ್ ಸಿನಿಮಾ.
ಅದು ಹೆಂಗೆ ಅಂದ್ರೆ ಸ್ವಲ್ಪ ಸಿನಿಮಾ ಬಂದ್ಮೇಲೆ ಹೊರಗಡೆ ಬಂದ್ಮೇಲೆ ಜಾಸ್ತಿ.
ಬಂದ್ಮೇಲೆ ಜನ ಇನ್ನೂ ಜಾಸ್ತಿ ಇದಾಯ್ತು ಸರ್. ಅದು ರಿಲೀಸ್ ಆದ್ಮೇಲೆ ಸಖತ್ ಕ್ರೇಜ್ ಆಯ್ತು, ಕತೆ ಚೆನ್ನಾಗಿತ್ತು, ಇಷ್ಟ ಆಯ್ತು, ಎಲ್ಲ ಥರದ ಆಡಿಯನ್ಸ್ ನೋಡಿದ್ರು ಜನ.
ಯಾಕಂದ್ರೆ ಅದು ಕತೆ ಜನಕ್ಕೆ ಇಷ್ಟ ಆಯ್ತು. ಹ್ಮ್.
ಬಟ್ ಫ್ಯಾಮಿಲಿ ಆಡಿಯನ್ಸ್ ಬರ್ಬೇಕು ಸರ್ ಮೈನ್.
ಈಗ ಹಾ ಹಾ
ಸಿನಿಮಾ ಇಷ್ಟ ಆಗ್ಬೇಕಾದ್ರೆ ಕಾಂತಾರ ಇಷ್ಟ ಕಾರಣ full family audience ಅಷ್ಟು ಸೂಪರ್ ಆಗಿ ಎಕ್ಸ್ಪೆಕ್ಟೇಷನ್ ಇಲ್ಲ.
family audience.
6 5 5 6 ವಾರ ಹೆಂಗ್ ಹೋಯ್ತು ಅಂದ್ರೆ ಅಪ್ಪ ಏನ್ ಕ್ರೌಡ್ ಸರ್, ಏನ್ ಜನ.
ಸೊ ಈಗ ಎರಡನೇ ದಿನ ಫ್ಯಾಮಿಲಿ ಆಡಿಯನ್ಸ್ ಬುಕ್ ಮಾಡ್ತಾರೆ. ಈಗ ನಿಮ್ಗೆ ಗೊತ್ತಾಗತ್ತಾ ಯಾರು ಮಾಡ್ತಾರೆ?
ನಮಗೆ ಗೊತ್ತಾಗ ನಮಗೆ ಫ್ಯಾಮಿಲಿ ಆಡಿಯನ್ಸ್ ಬರೋದೆಲ್ಲ ಮಂಡೇ ಮೇಲೆ, ಆಫ್ಟರ್ ಮಂಡೇ ಎಲ್ಲ ಏನಾಗುತ್ತೆ, ಈ ಹುಡುಗರೆಲ್ಲ ಇರ್ತಾರೆ, ಸುಮ್ಮನೆ ಸೌಂಡು ಗಲಾಟೆ ಚಪ್ಪಾಳೆ ಪಟಾಕಿ ಹೊಡಿತಾರೆ ಅಂತ ಬರಲ್ಲ, ವಿಜಲ್ ಹಾಕ್ತಾರೆ ಅಂದ್ಬಿಟ್ಟು ಆಫ್ಟರ್ ಮಂಡೇನೆ ಫ್ಯಾಮಿಲಿ ಆಡಿಯನ್ಸ್ ಬರೋದು.
ಮಂಡೇ ಮೇಲೆ ನೋಡ್ತಾರೆ ಸಿನಿಮಾ ಹೇಗಿದೆ. ಹಾ ಹಾ ಹ್ಮ್ ಹ್ಮ್ ಓಕೆ, ಶನಿವಾರ ಭಾನುವಾರ ಅಥವಾ ಭಾನುವಾರ ರಜೆ ಇರುತ್ತೆ.
ಭಾನುವಾರ ಸ್ವಲ್ಪ ಬರ್ತಾರೆ, ಬಟ್ ಸೋಮವಾರ ಮೇಲೆ ಆಕ್ಚುಲಿ ಲೇಡೀಸ್ ಎಲ್ಲ ಬರೋದು ಫ್ಯಾಮಿಲಿ ಎಲ್ಲ ರಿಸಲ್ಟ್ ನೋಡ್ಕೊಂಡ್ ಬರ್ತಾರೆ ಫ್ಯಾಮಿಲಿ.
ಹಾ. ಓಕೆ, ಸಿನಿಮಾ ರಿಸಲ್ಟ್ ನೋಡ್ಕೊಂಡು ಫ್ಯಾಮಿಲಿ ಆಡಿಯನ್ಸ್ ಬರ್ತಾರೆ, ಸಿನಿಮಾ ಹೇಗಿದೆ ಅಂತ ಅದ್ರ ಮೇಲೆ ಡಿಪೆಂಡ್.
ಹೌದು, ಯಾವ ರೀತಿ ಇದೆ ಈಗ ಮೌತ್ ಟಾಕ್ ಎಲ್ಲ ಶುರು ಆಗದೆಲ್ಲ ಜನಗಳ ಒಪಿನಿಯನ್ ನಿಮ್ಮಲ್ಲಿ ಇದೆಲ್ಲ ಇದು ನೋಡ್ತಾರಲ್ಲ, ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಾರಲ್ಲ, ಹಾಗಾಗಿ ಆಮೇಲೆ ಚೆನ್ನಾಗಿ ಕಲೆಕ್ಷನ್ ಬರುತ್ತೆ.
ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ. ಓಕೆ ಸರ್, ಮತ್ತೆ ಏನ್ ಹೇಳ್ತೀರಾ ಫ್ಯಾನ್ಸ್ಗಳಿಗೆ? ಎಸ್ಪೆಷಲಿ ಸ್ವಲ್ಪ ಕ್ರೌಡ್ ಆಗುತ್ತೆ, ಕ್ರೌಡ್ ಆದಾಗ ಒಂದು ಸಂದೇಶ.
ಎಲ್ಲ ಆಲ್ರೆಡಿ 2-3 ಚಾನಲ್ ಹೇಳಿದೀನಿ, ಎಲ್ಲ ಪೊಲೀಸ್ ಬಂದೋಬಸ್ತ್ ಹೊಡೆದು ಎಲ್ಲ ನಮ್ಮ ಅಭಿಮಾನಿ ಡಿ ಬಾಸ್ ಅಭಿಮಾನಿಗಳೆಲ್ಲರೂ ಶಾಂತಿ ರೀತಿ ಮಾಡಿ, ಅವ್ರಿಗೆ ಧಿಕ್ಕಾರ ಗಿಕ್ಕಾರ ದಯವಿಟ್ಟು ಯಾರಿಗೂ ಕೂಗಬೇಡಿ, ಶಾಂತಿ ರೀತಿ ವರ್ತಿಸಿ ಪಿಕ್ಚರ್ ಎಂಜಾಯ್ ಮಾಡಿ.
ಹಾ, ಕರೆಕ್ಟ್ ಕರೆಕ್ಟ್. ಹಾ.
ಈಗ ನೀವು ಮಾಡೋದೆಲ್ಲ ಅವ್ರಿಗೂ ಕೆಟ್ಟ ಹೆಸರು ಬರಬಾರ್ದು ಅಲ್ವಾ?
ಹೌದೌದು.
ನೀವು ಎಷ್ಟು ಇದು ಶಾಂತ ರೀತಿಯಿಂದ ಇರ್ತಾರೆ ಅವ್ರು ಅಷ್ಟು ಒಳ್ಳೇದು.
ಹಾ ಹಾ
ಕನ್ನಡದಲ್ಲಿ ಬೇರೆ ಯಾವ ನಟರಿಗೆ ಈ ತರ ಕ್ರೇಜ್ ಬರುತ್ತೆ, ಈ ತರ ಫುಲ್ ಆಗುತ್ತೆ?
ಹಾ.
ಈ ತರ ಸರ್ ಪುನೀತ್ ಸರ್ ಶಿವಣ್ಣರ್ಗಿದೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಎಲ್ಲ ದೊಡ್ಡ ಸರ್ ಇದೆ ಸರ್, ಕ್ರೇಜ್ ಇದೆ ಈ ಇದ್ರಲ್ಲಿ ಇದೆ.
ಅಂದ್ರೆ
ಪುನೀತ್ ಸರ್ ಆಗಿರ್ಬೋದು, ಶಿವಣ್ಣರದು ಎಲ್ಲ, ಸುದೀಪ್ ಸರ್ ಮತ್ತೆ ಇವ್ರಿಗೆ ಎಲ್ಲರಿಗೆ
ಸುದೀಪ್ ಸರ್. ಅಂದ್ರೆ ಈ ತರ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಬಂದ್ರಷ್ಟೇ ಕನ್ನಡದಲ್ಲಿ ಸಿನಿಮಾಗಳು ಸ್ವಲ್ಪ ಚೆನ್ನಾಗಿ.
ಇದೇ ಕನ್ನಡ ಸಿನಿಮಾ ಸಿಂಗಲ್ ಸ್ಕ್ರೀನ್ ಉಳಿಬೇಕಂತ ದಯಮಾಡಿ ಎಲ್ಲ ಹೊಸ ಇದು ಹಳೆ ಹಳೆ ಹಳುವ ಆಕ್ಟರ್ಗಳು 3-3 ತಿಂಗಳು ಒಂದೊಂದು ಪಿಕ್ಚರ್ ಸಿನಿಮಾ ಬಂದ್ರೆ ಒಳ್ಳೇದು ಸರ್.
ಹಾ, ಬೇಗ ಬಂದ್ರೆ ಒಳ್ಳೇದು.
ಕನ್ನಡ ಸಿನಿಮಾ ಉಳಿತದೆ, ಇಲ್ಲ ಸಿಂಗಲ್ ಸ್ಕ್ರೀನ್ ಕಷ್ಟ ಸರ್ ಮೇಂಟೈನ್ ಮಾಡೋದು.
ಹಾ, ಯಾಕಂದ್ರೆ ಸ್ಟಾರ್ಗಳ ಸಿನಿಮಾ ಇದ್ರೇನೆ ಸಿಂಗಲ್ಸ್ ಏನು.
ಇದ್ದೇ ಸಿನಿಮಾ ಈ ಹೊಸ ಸಿನಿಮಾಗಳು ಬರ್ತಾರ, ಒಂದ್ ಶೋ ಬರ್ತಾರೆ, ಎರಡನೇ ಶೋಗೆ ಜನನೇ ಇರೋದಿಲ್ಲ, ಹೊಸಬರೆಲ್ಲ ಬಂದ್ಬಿಡ್ತಾರೆ.
ಹಾ, ಹೌದು, ಅದು ಒಂದ್ ಶೋನಲ್ಲಿ ಎಲ್ಲ ಅವ್ರ ಕಡೆಯವರೇ ಇರ್ತಾರೆ.
ಹಾಗಾಗಿ ಅವ್ರ ಕಡೆ ಇರ್ತಾರೆ, ಟಿಕೆಟ್ ಎಲ್ಲ ಕಟ್ ಮಾಡ್ಸಿರ್ತಾರೆ, ಅವರೇ ಮೆರಿಟ್ ಬರಲಿ ಅಂದ್ಬಿಟ್ಟು. ಬಟ್ ಎಲ್ಲ ಈ ಫ್ರೀ ಟಿಕೆಟ್ ಕೂಡ ಶುರು ಆಗ್ಬಿಟ್ಟಿದ್ದಾರೆ ಹೊಸಬರು ಬಂದು, ಅದು ಸಮಸ್ಯೆ.
ಹ್ಮ್ ಹ್ಮ್
ಈಗ ಕನ್ನಡದಲ್ಲಿ ಥಿಯೇಟರ್ ಜನನೇ ಬರಲ್ಲ ಅಂತಾರೆ. ಈಗ ನೋಡ್ರಿ, ಥಿಯೇಟರ್ ಆಲ್ರೆಡಿ ಈಗ ಜಾಗ ಕಟೌಟ್ ಜಾಗ ಇಲ್ಲ, ಆ ರೇಂಜಿಗೆ ತುಂಬಿಸ್ಬಿಟ್ಟಿದ್ದಾರೆ.
ಜಾಗ ಇಲ್ಲ ನೋಡಿ, ಆ ತರ ಮಾಡಿದ್ದಾರೆ. ಬಟ್ ಈ ವರ್ಷ ಇಲ್ಲ ಎಲ್ಲ ಸಿನಿಮಾ ಹಿಟ್ ಆಯ್ತು ಸರ್ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸು ಫ್ರಮ್ ಸೋ ಆಗ್ಬೋದು, ಕಾಂತಾರ, ಒಂದ್ 3-4 ಸಿನಿಮಾ ಇಲ್ಲಿ ಚೆನ್ನಾಗ್ ಹೋಯ್ತು ಈ ವರ್ಷದಲ್ಲಿ. ಸಿನಿಮಾ ಇದು ಇಯರ್ ಕಳೆದಿದ್ದೇ ಗೊತ್ತಾಗಿಲ್ಲ ಅಷ್ಟು.
ಅಂದ್ರೆ ಪ್ರಸನ್ನ ಥಿಯೇಟರ್ ಈ ವರ್ಷ ಒಂದ್ ಸ್ವಲ್ಪ ಹ್ಯಾಪಿ.
ಪರವಾಗಿಲ್ಲ, ಚೆನ್ನಾಗಿ ಹ್ಯಾಪಿ, ಚೆನ್ನಾಗಿದೆ ಸರ್ ಕಲೆಕ್ಷನ್.
ಓಕೆ, ಸೊ ಈಗ ಈ ಡಿಸೆಂಬರ್ ಎಂಡಲ್ಲೂ ಹ್ಯಾಪಿ ಇದೆ.
ಯಾವುದೇ ಹ್ಯಾಪಿ ಇದೆ.
ಸೊ ಜನವರಿ ಮೇಲೆ ನೋಡ್ಬೇಕು.
ಜನವರಿ ಮೇಲೆ ಇನ್ನೂ 2-3 ಸಿನಿಮಾ ಇದೆ,
ಹಾ ಹಾ
ಸರ್, ಈಗ ಮಾರ್ಕ್ ಮತ್ತು ಡೆವಿಲ್ ಇದೆ, ಸಾರಿ 45 ಮೂವಿ ಇದೆ, ಅದು ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಏನು ಪರವಾಗಿಲ್ಲ.
ಈಗ ಇಲ್ಲಿ ಡೆವಿಲ್ ಓಡ್ತಾ ಇರುತ್ತೆ, ಈಗ ಅದು 25 ಡಿಸೆಂಬರ್ ಅಲ್ಲಿ ಬರುತ್ತೆ, ಹೆಂಗ್ ಮ್ಯಾನೇಜ್ ಮಾಡ್ತಾರೆ? ಅದ್ರ ಶೋ ಏನಾದ್ರು ಕೊಡ್ತೀರಾ ಯಾವ ಥರ?
ನೋಡಿ, ಎಲ್ಲ ಅವ್ರ ಯಜಮಾನ್ರು ಬಿಟ್ಟಿದ್ದು ನಮಗೆ ಗೊತ್ತಿಲ್ಲ, ನೋಡ್ಬೇಕು.
ಡಿಸಿಷನ್ ಗೊತ್ತಿಲ್ಲ.
ಡಿಸಿಷನ್ ಏನಿಲ್ಲ, ಇದು ಹೆಂಗ್ ಓಪನಿಂಗ್ ತಗೊಂಡು ಹೆಂಗ್ ಕಲೆಕ್ಷನ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಸರ್.
ಇದು ಹೆಂಗ್ ತಗೊಳತ್ತು, ಓಪನಿಂಗ್ ಹೆಂಗ್ ತಗೊಳತ್ತು? ಹಾ ಹಾ ಹಾ
ಕಲೆಕ್ಷನ್ ಒಂದು ಅವರೇಜ್ ಬಂದ್ರೆ ಹಂಗೆ ಕಂಟಿನ್ಯೂ ಆಗುತ್ತೆ, ಇಲ್ಲ ಸ್ವಲ್ಪ ಡೆವಲಪ್ ಇದೇ ಕಂಟಿನ್ಯೂ ಮಾಡ್ತೀವಿ.
ಈಗ ಇದೇ ಚೆನ್ನಾಗಿತ್ತು ಅಂತಂದ್ರೆ ಇದೇ ಕಂಟಿನ್ಯೂ ಮಾಡುತ್ತೆ.
ಇಲ್ಲ ಅಂದ್ರೆ ಅದೇ 2 ವರ್ಷ ಇದು 2 ವರ್ಷ ಅದು 2 ವರ್ಷ ಡಿವೈಡ್ ಮಾಡಿ ಹಾಕ್ಬಿಡ್ತೀವಿ ಅಷ್ಟೇ.
ಹಾ, ಒಂದ್ ಶೋ. ಹ್ಮ್ ಹ್ಮ್ ಅಂದ್ರೆ ನೆಕ್ಸ್ಟ್ ನೀವು ಯೂಶಲಿ ಯಾವ ಸಿನಿಮಾ ತಗೋತೀರಾ? ಅಂದ್ರೆ ಅದು ಡಿಸೈಡ್.
ಆ ಥರ ಏನೇ ಇಲ್ಲ.
ಹಾ ಹಾ
ಆಲ್ಮೋಸ್ಟ್ ದೊಡ್ಡವರು ಎಲ್ಲ ಸಿನಿಮಾ ದೊಡ್ಡ ಸರ್ ಹಾಕಿ ಹಾಕ್ತೀವಿ.
ತಗೋತೀರಾ?
ನಾವು ಈ ಥರದ್ದು ಬೇಡ ಅಂತ ಯಾರಿಗೂ ಹೇಳಲ್ಲ, ಎಲ್ಲಾರ್ದು ಹಾಕ್ತೀವಿ.
ಹಾ ಹಾ ಓಕೆ ಓಕೆ.
ಈಗ ರೆಗ್ಯುಲರ್ ಡೇಸ್ ಅಲ್ಲಿ ಈಗ 4 ಶೋ ಇದೆ, ಅದನ್ನೇನಾದ್ರು ಎಕ್ಸ್ಟ್ರಾ ಶೋಸ್ ಮಾಡ್ತೀರಾ?
ಯಾವ್ದು ಇಲ್ಲ, ಅದು ಇಲ್ಲ, 5 ಡೇಸ್ 5 ಶೋ ಇದ್ದೇ ಇರುತ್ತೆ, ನೈಟ್ ಶೋನೇ ಇರುತ್ತೆ.
ನಾರ್ಮಲ್ ಡೇಸ್ ಅಲ್ಲಿ 4 5 ಶೋ ಇರುತ್ತೆ.
ಈಗ ನೈಟ್
ನೈಟ್ ಶೋ ಕಲೆಕ್ಷನ್ ಡ್ರಾಪ್ ಆಗೋದಕ್ಕೆ ನೋಡಿಸ್ತೀವಿ. ನೈಟ್ ಶೋ ಇದ್ದಂತೆ ರೆಗ್ಯುಲರ್ 4 ಶೋ, ಆ ನೈಟ್ ಶೋ ವಾಪಸ್ ತೆಗೆದು ಇದ್ದಂತೆ 4 ಶೋ 5 ಶೋ ಕಂಟಿನ್ಯೂ ಇರುತ್ತೆ.
ಓಕೆ, ಕಲೆಕ್ಷನ್ ಡ್ರಾಪ್ ಆದ್ರೆ ಮಾತ್ರ ನೈಟ್ ಶೋ ಆಫ್ ಆಗ್ತೀರಾ? ಹ್ಮ್ ಹ್ಮ್ ಈಗ ಅಂದ್ರೆ ಮೊದಲನೇ ದಿನ ಫುಲ್ ಆಗಿದೆ, ಪ್ಲಸ್ ಎರಡನೇ ದಿನ ಆಗ್ತಾ ಇದೆ, ಈಗ ಹೋಗ್ತಾ ಇದೆ.
ಹೌದು, ಫುಲ್ ಬರ್ತೀವಿ. ಈಗ ಈಗ ಹೋಗ್ತಾ ಇದೆ, ಮೂವಿಂಗ್ ಹೋಗ್ತಾ ಇದೆ.
ಓಕೆ ಓಕೆ ಸರ್.
ಈಗ ನಾಳೆ ಫ್ಯಾನ್ ಶೋ ತುಂಬಾ ಜನ ಕ್ರೌಡ್ ಇರ್ತಾರೆ, ಅದು ಕಂಟ್ರೋಲ್ ಮಾಡಕ್ಕೆ ಯಾವ ತರ ಇಲ್ಲಿ ವ್ಯವಸ್ಥೆ
ಸರ್ ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ಲೆಟರ್ ಕೊಟ್ಟಿದ್ವಿ, ಎಲ್ಲ ಸೆಕ್ಯೂರಿಟಿ ಮಾಡ್ಲಿಕ್ಕೆ ಎಲ್ಲ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಏನ್ ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್
ಏನ್ ತೊಂದರೆ ಇಲ್ಲ.
ಓಕೆ.
ಲಾಸ್ಟ್ ಟೈಮ್ ಎಲ್ಲ ತುಂಬಾ ಇಶ್ಯೂ ಆಗಿತ್ತು, ಅದಕ್ಕೋಸ್ಕರ.
ಇಶ್ಯೂ ಆಗಿತ್ತು, ಅದಕ್ಕೆ ನಾವು ವಾಲಂಟಿಯರ್ಗೆಲ್ಲ ಪ್ರೀ ಪ್ರಿಕಾಷನ್ ತಗೊಬಿಟ್ಟಿದ್ವಿ.
ಸರಿ ಸರ್. ಹ್ಮ್
ಇದಕ್ಕೊಂದು ಯಾವ್ದೋ ಸಿನಿಮಾ ಈ ಟ್ರೈಲರ್ ರಿಲೀಸ್ ಆಯ್ತಲ್ಲ ಗಲಾಟೆ, ಅವತ್ತು ಆಕ್ಚುಲಿ ವಾಮನ ಅವಾಗ ಅವರು ಸರಿಯಾಗಿ ಗೈಡ್ಲೈನ್ಸ್ ಮಾಡ್ಲಿಲ್ಲ, ಅದು ಹಂಗಾಗಿ ಇದಾಯ್ತು.
ಹಾ ಹೌದು, ನಾವು ವಾಮನ ವಾಮನ. ಹಾ ಆಮೇಲೆ
ಬಟ್ ಅವಾಗಿಂದ ಎಚ್ಚೆತ್ಕೊಂಡ್ಬಿಟ್ಟಿದ್ವಿ ನಾವು, ಬಹಳ ಹುಷಾರಾಗಿ ಏನ್ ಮಾಡಿ.
ಈಗ ಒಂದು ನಿಜವಾದ Darshan ಅಭಿಮಾನಿಗಳಿಗೆ ಒಂದು ಕಿವಿ ಮಾತು ಏನಪ್ಪಾ ಅಂತಂದ್ರೆ, ಮ್ಯಾನೇಜರು ಇದ್ದಾರೆ ಇಲ್ಲಿ, ಏನಂದ್ರೆ ನಿಮ್ಮ ನೆಚ್ಚಿನ ನಟರಿಗೆ ಯಾವುದೇ ರೀತಿ ಕೆಟ್ಟ ಹೆಸರು ಬರಬಾರ್ದು ಅಂದ್ರೆ ನೀವು ಹೇಗೆ ನಡ್ಕೋತೀರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು ಹೌದು ಹೌದು, ನಡೆ ನೋಡಿ, ಹೌದು,
ಯಾಕಂದ್ರೆ ನೀವು ಶಾಂತ ರೀತಿ ವರ್ತಿಸ್ಬೇಕು. ಅದ್ರ ಜೊತೆಗೆ ಇನ್ ಕೆಲವೊಂದ್ಸಲ ಏನಾಗುತ್ತೆ ಸರ್, ಅವ್ರು ಯಾರ ಫ್ಯಾನು ಆಗಿರೋದಿಲ್ಲ, ಯಾವ ನಟನ ಫ್ಯಾನು ಆಗಿರಲ್ಲ, ಈ ಬೇರೆ ನಟ ಫ್ಯಾನ್ ಅಂತಲ್ಲ, ಯಾವ ನಟನ ಫ್ಯಾನು ಆಗಲ್ಲ, ಈ ಸುಮ್ಮನೆ ತಂದಿಕ್ಕು ಅಂತ ಕೆಲಸಗಳು ಮಾಡ್ತಾರೆ.
ಹಾ ಹೌದು ಹೌದು, ಕಿರಿಕಿರಿ ಹೌದು, ತಂದು ಹೌದು ಜೈ ಬಂದು ಅವನೇನೋ ಮಾಡ, ಹೌದು, ಹಾ ಖಂಡಿತ ಖಂಡಿತ ಅದೆಲ್ಲ ಮಾಡ್ತಾರೆ, ಹೌದು, ಆ ಥರ ನಡೀತದೆ ಖಂಡಿತ.
ಇಲ್ಲಿ ಬಂದ್ಬಿಟ್ಟು ಜೈ ಡಿ ಬಾಸ್ ಅಂತ ಹೇಳ್ಬಿಟ್ಟು ಅವ್ನೇನೋ ಮಾಡೋದು, ಅವ್ನು ನಿಜವಾಗ್ಲೂ ಅಭಿಮಾನಿ ಅಲ್ಲ. ಆ ತರದೆಲ್ಲ ನಡೆಯುತ್ತೆ. ಸೊ ಅಂತವ್ರನ್ನ ನೀವೇ ಹುಡುಕ್ಬೇಕು, ಯಾರು ಅವರು ಅಭಿಮಾನಿಗಳೇ ಹುಡುಕ್ಬೇಕು.
ಹೌದು ಹೌದು, ಲಾಸ್ಟ್ ಟೈಮ್ ಅದೇ ಸರ್ ಆಗಿದ್ದು ಗಲಾಟೆ.
ಹಾ, ರಿಯಲ್ ಫ್ಯಾನ್ಸ್.
ಆಕ್ಚುಲಿ ನಿಜ ಇವರು ನಮ್ಮ ರಿಯಲ್ ಫ್ಯಾನ್ಸ್ಗಳು ಪಾಪ ಒಳ್ಳೆ ಡಿಸೆಂಟ್ ಹುಡುಗರು, ಬಟ್ ಯಾರು ನೀವು ಹೇಳ್ದಂತೆ ಬೇರೆ ಅಂದ್ರೆ ಕೆಟ್ಟ ಹೆಸರು ಬರ್ಲಿ ಅಂತಾನೆ ಮಾಡೋದು ಅಂತ ಜನಗಳು ಇದಾರೆ.
ಈಗ ಏನಾಗುತ್ತೆ, ನಿಮ್ಮ ಮೇಲೆ ಪ್ರೀತಿ ನನಗಿದ್ರೆ ನಿಮಗೆ ನಾನು ನನ್ನ ವರ್ತನೆಯಿಂದ ನಿಮಗೆ ಕೆಟ್ಟ ಹೆಸರು ಬರುತ್ತೆ ಅಂದ್ರೆ ನಾನು ಒಳ್ಳೆ ವರ್ತನೆ ಮಾಡೋದಿಲ್ಲ.
ವರ್ತನೆ ಮಾಡಿ, ಹೌದು ನಿಜ ಮಾಡೋದು ಖಂಡಿತ, ನಿಜ ನಿಜ ನಿಜ
ನಿಮ್ಮ ಮೇಲೆ ಪ್ರೀತಿ ಇಲ್ಲದೆ ಇರೋನೇ ನಾನು ವರ್ತನೆ ಮಾಡೋದು ಕೆಟ್ಟದಾಗಿ. ಸೊ ಹಂಗೆ ನಿಜವಾದ ಅಭಿಮಾನಿಗಳು, ನಿಜವಾಗ್ಲೂ ಪ್ರೀತಿ ಇಟ್ಟಿರೋಂಥ ಅಭಿಮಾನಿಗಳು ಯಾರು ಆ ರೀತಿ ನಡ್ಕೋಬಾರ್ದು, ನಡ್ಕೊಳ್ಳೋದು ಬೇಡ, ನಡ್ಕೋಬೇಡಿ.
ನಡ್ಕೋಬಾರ್ದು. ಹಾ
ಒಂದ್ ವೇಳೆ ಆ ತರದವ್ರು ಕಂಡು ಬಂದಲ್ಲಿ ನೀವೇ ಗುರುತಿಸಿ ಅವನಿಗೆ ಸಮಾಧಾನ ಮಾಡುವಂಥದ್ದು ಅಥವಾ ಅವನ್ನ ದೂರ ಕಳಿಸುವಂಥದ್ದು ಅಂತದ್ ಮಾಡ್ಬೋದು.
ಹೌದು, ಸಮಾಧಾನ ಮಾಡೋದು ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು. ಹೌದು, ಖಂಡಿತ ಖಂಡಿತ sir.
Okay sir, okay, thank you, thank you sir.
Okay, thank you, thank you very much, thank you.